ಒಂದೇ ಹೇಳ್ತೀನಿ, ಯಾರು ಯಾರ ವಿರುದ್ಧವಾಗ್ಲೂ ದೂರನ್ನ ಕೊಟ್ಟಿಲ್ಲ, ಆಯ್ತಾ? ಮೊನ್ನೆ ಅವ್ರು ಹೇಳ್ತಾ ಇದ್ರು, ರಾಜೀವ್ ಗೌಡರು ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ. ರಾಜೀವ್ ಗೌಡ್ರಲ್ಲ ಸರ್, ಕಾಂಗ್ರೆಸ್ ಪಕ್ಷ ಮೂರನೇ ಸ್ಥಾನಕ್ಕೆ ಹೋಗಿರೋವಂಥದ್ದು. ಅದು ಮೂರನೇ ಸ್ಥಾನಕ್ಕೆ ಯಾಕೆ ಹೋಗಿದೆ ಅಂತ ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಮೇಲಿರೋ ಭಗವಂತನಿಗೂ ಗೊತ್ತಿದೆ. ಅವ್ರು ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ, ನಾವು ಅದನ್ನ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಇನ್ನೊಂದು ಮತ್ತೊಂದು ಅಂತ. ಸರ್, ದಯವಿಟ್ಟು ನಾವು ಅವ್ರಿಗೇನು ಒಂದು ಮನವಿ ನಾನು ಮಾಡ್ತಾ ಇದ್ದೀನಿ ಸರ್, ಕೈ ಪಕ್ಷಕ್ಕೆ ಯಾರು ಮತ ಹಾಕಿದಾರಲ್ಲ, ಫಸ್ಟ್ ನಾಮಿನೀಸು ಅವರಿಗೆ ಕೊಡಿ. ಈಗ ಪಕ್ಷದ ಬಲವರ್ಧನೆಗೆ ಅಂತ ಕೂಡ ಕೆಲವರು ಬಂದಿದ್ದಾರೆ, ಅವ್ರಿಗೂ ಕೂಡ ಅವಕಾಶವನ್ನ ನಾವು ಮಾಡ್ಕೊಡೋದಕ್ಕೆ ಸಿದ್ಧವಾಗಿದ್ದೀವಿ. ಡಬಲ್ ಗೇಮ್ ಮಾಡುವಂತ ಕಾರ್ಯಕರ್ತರಿಗೆ ಮಣೆ ಹಾಕಬೇಡಿ. ಇದು ಒಂದೇನೆ ನಾವು ಅವತ್ತಿಂದ ನಮ್ಮ ಸಚಿವರಿಗೆ ನಾವು ಹೇಳ್ತಾ ಇರೋದು. Is a youth icon, is a state leader. ಅವ್ರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಇದೆ, ಅಪಾರವಾದಂಥ ಗೌರವ ಇದೆ. ಇಲ್ಲಿ ನೋಡಿ, ಯಾವುದೂ ಮನೆ ಒಂದು ಮೂರು ಭಾಗ ಅಂತ ನೀವು ಹೇಳ್ತಾ ಇದ್ದೀರಿ. ಬಿಡಿ, ಕಾಂಗ್ರೆಸ್ ಒಂದೇನೆ, ಒಂದೇ ಕಾಂಗ್ರೆಸ್ ಇರೋದು. ಅಲ್ಲಿ ವಿ ಮುನಿಯಪ್ಪನವ್ರ ಕಾಂಗ್ರೆಸ್, ರಾಜೀವ್ ಗೌಡ್ರು ಕಾಂಗ್ರೆಸ್ ಅಥವಾ ಮತ್ತೊಬ್ರು ಕಾಂಗ್ರೆಸ್ ಅಂತಿಲ್ಲ. ನಿಷ್ಠಾವಂತ ಕಾರ್ಯಕರ್ತರು ಯಾರಿದ್ದಾರೆ, ನಿಷ್ಠಾವಂತರು ಪಕ್ಷನ ಬೆಳೆಸಿರುವಂಥವ್ರು ಯಾರಿದ್ದಾರೆ, ಅವರಿಗೆ ಪ್ರಥಮ ಆದ್ಯತೆಯನ್ನ ಕೊಡಬೇಕು ಸಚಿವರೇ. ಅದಾದ ನಂತರ ಪಕ್ಷದ ಬಲವರ್ಧನೆ, ಅವರು ಬಂದಿರೋದು ನಮ್ಮನ್ನು ಗೆಲ್ಸಕ್ಕೋಸ್ಕರನೇ, ಪಕ್ಷ ಬೆಳ್ಸಕ್ಕೋಸ್ಕರ ಅಂತ ಅವ್ರಿಗೂ ಒಂದು ಅವಕಾಶವನ್ನ ಮಾಡಿಕೊಡುವಂಥದ್ದನ್ನ ನಾವು ಖಂಡಿತ ಮಾಡ್ತೀವಿ. ಇದನ್ನ ನಾನು ಮತ್ತೆ ಸಚಿವರಿಗೆ ಮಾಧ್ಯಮಗಳ ಮುಖಾಂತರ ಕೈ ಮುಗಿದು ಕೇಳ್ತಾ ಇದ್ದೀನಿ. ಸನ್ಮಾನ್ಯ ಸಚಿವರಾಗಿರುವಂಥ MC Sudhakar ಅಣ್ಣವರು, ನೋಡಿ, ನಿಮ್ಮ ಮಾರ್ಗದರ್ಶನ ಇಲ್ಲ ಅಂದಿದ್ರೆ MP ಚುನಾವಣೆಯಲ್ಲಿ ಅಷ್ಟೊಂದು ಮತಗಳು ಬರ್ತಾ ಇರಲಿಲ್ಲ. ನಿಮ್ಮ ಮಾರ್ಗದರ್ಶನದಲ್ಲೇ ಬಂದಿರುವಂಥದ್ದು. ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ನ ಬಲಪಡಿಸೋದಕ್ಕೆ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಯಾರಿದ್ದಾರೆ, ಪ್ರಥಮ ಆದ್ಯತೆಯನ್ನ ಅವರಿಗೆ ಕೊಡಿ. ಬಲವರ್ಧನೆ ಮಾಡಿರೋದು ಬಂದಿರೋದು ಅವ್ರಿಗೂ ಕೊಡೋಣ. ಡಬಲ್ ಗೇಮ್ ಕಾರ್ಯಕರ್ತರನ್ನ ದಯವಿಟ್ಟು ಎಂಟರ್ಟೈನ್ ಮಾಡಬೇಡಿ. ಯಾರೋ ಬಂದು ಹೇಳ್ತಾರೆ ಅಂತ ಅದಕ್ಕೆ ಕಿವಿ ಕೊಡಬೇಡಿ. ಅವ್ರು ಯಾರೋ ಹೇಳ್ತಾ ಇರ್ಬೋದು ನಿಮ್ಮ ಬಗ್ಗೆ ದೂರು, ಖಂಡಿತ ಇಲ್ಲ ಸರ್. ನಾವು ಯಾರ ಬಗ್ಗೆನೂ ದೂರು ಕೊಡುವಂಥವ್ರಲ್ಲ. ನಿಮ್ಮ ಬಗ್ಗೆ ಇರ್ಬೋದು ಅಥವಾ ಬೇರೆ ಸಚಿವರು, ನಮ್ಗೆ ಅಪಾರವಾದ ಗೌರವ ಇದೆ. ನಿಮ್ಮೆಲ್ಲರಿಂದ ನಮಗೆ ತುಂಬ ಸಹಾಯ ಆಗಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದನೇ ಇವತ್ತು ರಾಜೀವ್ ಗೌಡ್ರು ಇಲ್ಲಿ ಇರೋಕ್ಕಾಗಿರೋದು. ದಯವಿಟ್ಟು ಅದರ ತಪ್ಪು ಕಲ್ಪನೆಗಳೇನಿದ್ರೆ ಅದನ್ನೆಲ್ಲ ತೆಗೆದಾಕಿ ಅಂತ ಮಾಧ್ಯಮಗಳ ಮುಖಾಂತರ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ತಾರೀಕು ಸಚಿವರು ಈ ಥರ ಹೇಳೋದು ಸರಿನಾ ಅಂತ.
ಈ ಮಾತು ನೀವು ಕೇಳ್ತಾ ಇರೋದು ಸಚಿವ ಏನ್ ಪಕ್ಷಪಾತ ಏನ್ ಮಾಡ್ತಾ ಇಲ್ಲ ಸುಧಾಕರ್ ಅಣ್ಣ ಅವರು. ಅವ್ರಿಗೇನೋ ಅವ್ರ ಮೇಲೆ ಹೆಚ್ಚು ಪ್ರೀತಿ ಇರ್ಬೋದು, ಬಿಟ್ರೆ ಅವ್ರು ಯಾವತ್ತೂ ಪಕ್ಷಪಾತ ಮಾಡಿಲ್ಲ. ಮುಂದೆ ನೋಡಿ, ಬಿ ಫಾರಂ ತರೋದು ಎಲ್ಲನೂ ವರಿಷ್ಠರ ಕೈಯಲ್ಲಿದೆ. ಅದು ಯಾರು ಕೊಡ್ತಾರೆ ಅಂತೆಲ್ಲ ಹೇಳಕ್ಕಾಗಲ್ಲ. ಏನೋ ಅವ್ರು ಹೇಳ್ತಾ ಇದ್ದಾರೆ, ಇರ್ಲಿ. ಅವ್ರು ಯಾವತ್ತೂ ಪಕ್ಷಪಾತ ಅಂತ ಏನು ಮಾಡಿಲ್ಲ, ಎಲ್ಲರನ್ನೂ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನಾವು ಹೇಳೋದೊಂದು, ಯಾರಿಗೂ ಕಿವಿ ಕೊಡಬೇಡಿ. ನಮ್ಮ ಪಕ್ಷ ಸದೃಢವಾಗಿದೆ, ನಾವೆಲ್ಲ ಸದೃಢವಾಗಿದ್ದೀವಿ, ಒಗ್ಗಟ್ಟಾಗಿ ಹೋಗೋಣ. ಬಂದಿರೋರ್ಗೂ ಸ್ವಾಗತ. ಬಟ್ ಮೊದಲ ಆದ್ಯತೆ ನಮ್ಮ ಪಕ್ಷದ ಬಾವುಟ ಹಿಡಿದಿರೋ. ಚುನಾವಣೆ ನಡೆದಿದ್ದಂಥದ್ದು PLD bank ಚುನಾವಣೆ ನಡೆದಿದೆ. PLD bank ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ಸೀಟ್ಗಳನ್ನು ಈ ವೋಟಿಂಗ್ ಇದು ಏನಂತೀರ ಟಾಸಲ್ಲಿ ಕೆಲವೊಂದನ್ನ ಸೋತೋಗ್ಬಿಟ್ವಿ. ನಮ್ಮ ಹುಣಸೆನಹಳ್ಳಿಯದ ಇರ್ಬೋದು, ಇನ್ನೊಂದು. ಆಗ ಒಂದು ನಾಮಿನಿ ಬೇಕಾಗಿತ್ತು. ಎಲ್ಲ ಒಗ್ಗಟ್ಟಾಗಿ ಚುನಾವಣೆ ಮಾಡಿದಂಥದ್ದು. ಸನ್ಮಾನ್ಯ ವಿ ಮುನಿಯಪ್ಪಣ್ಣ ಅವರು ಒಂದು ಲೆಟರ್ನ ಕೊಟ್ಟರು. ಅದೇ ರೀತಿ ರಾಜೀವ್ ಗೌಡರು ಲೆಟರ್ ಕೊಟ್ಟು ನಮ್ಮ ತಿಮ್ನಾಯಕನಹಳ್ಳಿ ಪಂಚಾಯತಿ ಅಧ್ಯಕ್ಷರಾಗಿರುವಂಥ ತಿಮ್ನಾಯಕನಹಳ್ಳಿ ಆನಂದಣ್ಣ ಅವ್ರಿಗೆ ನಾಮಿನಿಯನ್ನು ಕೊಟ್ಟರು. ಬಟ್ ಅವರು ಯಾರು ಮಾತು ಕೇಳಿದ್ರೋ ಏನೋ ಗೊತ್ತಿಲ್ಲ, ಅದು ರದ್ದಾಗೋಯ್ತು. ಇದ್ರ ಬಗ್ಗೆ ಮತ್ತಷ್ಟು ವಿವರಣೆಗಳನ್ನು ನೀವು ಮಾಧ್ಯಮ ಮಿತ್ರರು ಎಲ್ಲ ಕಡೆ ಹೋಗ್ತಾ ಇರ್ತಾರೆ, ನೀವು ಅಲ್ಲೇ ಕೇಳಬೇಕಾಗಿರುವಂಥದ್ದು. ಯಾಕಂದರೆ ಅವರೇ ಅದನ್ನು ಉತ್ತರಿಸೋಕ್ಕೆ ಅರ್ಹರು. ನಾವು ನೋಡಿ, ನಾವು ಯಾವತ್ತೂ ಮುನಿಯಪ್ಪಣ್ಣ ಅವರು ಇರ್ಬೋದು, KH ಮುನಿಯಪ್ಪಣ್ಣ ಅವರು ಇರೋದು, ಇಲ್ಲಿ ಪಕ್ಷವನ್ನು ತುಂಬ ಸದೃಢವಾಗಿ ಬೆಳೆಸಿದ್ದಾರೆ, ತುಂಬ ಸದೃಢವಾಗಿ ಬೆಳೆಸಿದ್ದಾರೆ. ಅವರ ಆಶೀರ್ವಾದದಿಂದ ಇವತ್ತು ಎಷ್ಟೊಂದಾಗಿದೆ. ವಿ ಮುನಿಯಪ್ಪಣ್ಣವ್ರು ಎಸ್ಪೆಷಲಿ ಈ ಜಿಲ್ಲೆನ ಆಳಿರೋ ಅಂಥವ್ರು, 2 ಸಲ ಮಿನಿಸ್ಟರ್ ಆಗಿರೋ ಅಂಥವ್ರು, ಅವರ ಮಾರ್ಗದರ್ಶನದಲ್ಲೇ ನಾವು ನಡೀತಾ ಇರೋವಂಥದ್ದು. KH ಮುನಿಯಪ್ಪಣ್ಣವ್ರ ಮಾರ್ಗದರ್ಶನದಲ್ಲೇ ನಡೀತಾ ಇರೋವಂಥದ್ದು, MC Sudhakar ಅವ್ರ ಮಾರ್ಗದರ್ಶನದಲ್ಲೇ ನಡೀತಾ ಇರೋವಂಥದ್ದು. ಒಬ್ಬ ಅಭ್ಯರ್ಥಿ ಕೊಟ್ಟಾಗ ಅವ್ರು ಯಾಕೆ ರದ್ದು ಮಾಡಿದ್ರು ನನಗೆ ಗೊತ್ತಿಲ್ಲ, ಅವ್ರು ಯಾಕೆ ರದ್ದು ಮಾಡಿದ್ರು ನನಗೆ ಗೊತ್ತಿಲ್ಲ. ಹಾಗಾಗಿ ನೀವು ನೆಕ್ಸ್ಟ್ ಟೈಮು ನೀವೆಲ್ಲ ನಮ್ಮ ಮಾಧ್ಯಮ ಮಿತ್ರರು ಏನಿದ್ದೀರಾ ನೀವು ಅಲ್ಲೇ ಕೇಳಿ, ಅವರೇ ಅದಕ್ಕೆ ಉತ್ತರಿಸುವಂತ ಇದು ಮಾಡ್ತಾರೆ. ಮತ್ತು ಕೆಲವರೆಲ್ಲ ಹೇಳ್ತಾ ಇದ್ದಾರೆ ನಾಮಿನಿಗಳನ್ನ ಕೊಟ್ಟಿಲ್ಲ ರಾಜೀವ್ ಗೌಡ್ರು ಇನ್ನೊಂದು ಮತ್ತೊಂದು ಅಂತ. ಸರ್, 103 ಡೈರಿ ನಾಮಿನಿಗಳನ್ನು ತಂದಿರುವಂಥ ಹೆಗ್ಗಳಿಕೆ ರಾಜೀವ್ ಗೌಡ್ರು. ಇವತ್ತು ಎಷ್ಟೋ ಕಡೆ ಕಾಂಗ್ರೆಸ್ ಬೆಂಬಲಿತ ಡೈರಿಗಳಿದಾವೆ ಅಂತಂದ್ರೆ ಅದಕ್ಕೆ ಅವರು ಮಾಡಿರುವಂಥ ಸಹಕಾರ ಇರ್ಬೋದು. ಪ್ರತಿಯೊಬ್ಬ ಮಿನಿಸ್ಟ್ರು, ಜಮೀರ್ ಅಹಣ್ಣ ಅವರು ಸುಮಾರು 5 ಕೋಟಿಯಷ್ಟು ಅನುದಾನ ಕೊಟ್ಟಿದ್ದಾರೆ ಟೌನಲ್ಲಿ, ಅದೇ ಸಾಲ ರಹಿತ ಲೋನ್ ಅನ್ನೋದನ್ನ ನಮ್ಮ ಇವರು ಮೈನಾರಿಟಿ ಹುಡುಗರು ಹೇಳ್ತಾ ಇದ್ರು. ಅದೇ ರೀತಿ ತಲಕಾಯಲ್ ಬೆಟ್ಟ ದೇವಸ್ಥಾನದ ರಾಜಗೋಪುರಕ್ಕೆ ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣ ಅವರು 2 ಕೋಟಿಯಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಸೋತಿದ್ರೂ ಕೂಡ ತಾನು ಸೋತಿದ್ದೀನಿ ಅಂತ ಮನೆಯಲ್ಲಿ ಕೂತಿಲ್ಲ, ತನ್ನ ಕೈಯಲ್ಲಾದಂಥ ಸೇವೆಯನ್ನ ಜನರಿಗೆ ಕೊಡ್ತಾ ಇರುವಂಥದ್ದು ರಾಜೀವ್ ಗೌಡ್ರು. ನಮ್ಮ ABD trust ಮುಖಾಂತರ ಇವತ್ತು IAS coaching ಒಂದು ಮಗುವಿಗೆ 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಆ ರೀತಿ ಹತ್ತತ್ರ 100 ಜನ ಬಂದು ಇಲ್ಲಿ ಕೋಚಿಂಗ್ ಪಡಿತಾ ಇರುವಂಥದ್ದು. ಇಲ್ಲಿಂದ ಒಬ್ಬ ತಹಸೀಲ್ದಾರ್ ಆಗ್ರು, ಒಬ್ರು ಒಂದು IAS ಆಗ ಹೋದ್ರೆ ಅದೊಂದು ಶ್ರೀರಕ್ಷೆ ನಮಗೆ ಸಾಕು ಅಂತ ಹೇಳುವಂಥದ್ದು. ಸುಮಾರು 20ರಲ್ಲಿ ಆಂಬ್ಯುಲೆನ್ಸ್ ಬಿಟ್ಟಿರೋದು. ನೀವು ಇವತ್ತು ನಮ್ಮ ರಿಪೋರ್ಟ್ ತೆಗೆದು ನೋಡ್ಬೋದು. ತಿಂಗಳಿಗೆ 50 ಜನ ಅಂದರೆ ವರ್ಷಕ್ಕೆ 600 ಜನರ ಜೀವವನ್ನು ಉಳಿಸ್ತಾ ಇರುವಂಥದ್ದು ABD ambulance. ಏನೋ ಹೇಳ್ತಾರಲ್ಲ, ನಾಣ್ಯ ಮಾತ್ರ ಸದ್ದು ಮಾಡೋದು, ನೋಟ್ ಸದ್ದು ಮಾಡಲ್ಲ. ಸತತವಾಗಿ ನಿರಂತರವಾಗಿ ಸೇವೆಯನ್ನ ಕೊಡ್ತಾ ಬರ್ತಾ ಇದ್ದಾರೆ. ನೀವು ಮಾಧ್ಯಮದವರು ಇವತ್ತು ಇವ್ರನ್ನ ಇಷ್ಟು ಮಾತ್ರ ಬೆಳೆಸಿದ್ದೀರಾ, ಇನ್ನು ಮುಂದಕ್ಕೂ ನೀವೇ ಬೆಳೆಸ್ಬೇಕಾಗಿರೋ ಅಂಥದ್ದು. ಹಾಗೆ ನಾನು ಎಲ್ಲರಿಗೂ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ತಾತನವ್ರು ತುಂಬ ಹಳೆಯ ರಾಜಕಾರಣಿ, ಅವ್ರು ಯಾವಾಗೂ ಹೇಳೋರು, ನೋಡಮ್ಮ ಅಳೋ ಗಂಡಸ್ನ ಯಾವತ್ತೂ ನಂಬಾರ್ದು ಅಂತ, ಅಳೋ ಅಂತ ಗಂಡಸ್ರನ್ನ ಯಾವತ್ತೂ ನಂಬಾರ್ದು ಅಂತ ಹೇಳ್ತಾ ಇದ್ದಾರೆ. ಕೆಲವರು ಹತ್ತು ಪತ್ತು ನಾಟಕ ಮಾಡ್ತಾ ಇದ್ದಾರೆ, ಅವನ್ನೆಲ್ಲ ನಂಬಕ್ ಹೋಗ್ಬಾರ್ದು. ಯಾರು ಶಿಸ್ತಾಗಿ ನಿಂತು ಪಕ್ಷದ ಪರವಾಗಿ ನಿಂತಿದಾರಲ್ವಾ, ಅವರ ಜೊತೆಯಲ್ಲಿ ನಾವೆಲ್ಲ ಇರೋಣ, ಪಕ್ಷ ಸಂಘಟನೆಯನ್ನು ಮಾಡೋಣ. ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತೀನಿ, ಯಾವತ್ತೇ ಆಗಲಿ ಪಕ್ಷಕ್ಕೆ ದ್ರೋಹ ಆಗುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ.
ಪಕ್ಷಕ್ಕೆ ದ್ರೋಹ ಆಗುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ನಾವಿರೋವರೆಗೂ ಪಕ್ಷದ ಉಳಿವಿಗಾಗಿ ದುಡಿತೀವಿ, ಪಕ್ಷದ ಉಳಿವಿಗಾಗಿ ದುಡಿತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಸರ್, ನನಗೆ MC ಸುಧಾಕರಣ್ಣವರ ಆಶೀರ್ವಾದನೂ ಬೇಕು, ಬೈರತಿ ಸುರೇಶ್ ಅಣ್ಣವರ ಆಶೀರ್ವಾದನೂ ಬೇಕು, KH ಮುನಿಯಪ್ಪನವರು ಬೇಕು, ವಿ ಮುನಿಯಪ್ಪಣ್ಣವರು ಬೇಕು, ನನ್ನ ಇಡೀ ಶಿಡ್ಲಘಟ್ಟ ಜನದ ಪ್ರೀತಿನೂ ಬೇಕು. ನಿಮ್ಮೆಲ್ಲರ ಸಹಕಾರ ರಾಜೀವ್ ಗೌಡ್ರ ಮೇಲೆ ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಗೌಡ್ರನ್ನ ಕೈ ಬಿಡಬೇಡ್ರಿ.